ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಚನ 28. ದೇವದೂತನು ಮರಿಯಳ ಬಳಿಗೆ ಬಂದು, ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ ಎಂದು ಹೇಳಿದರು. ಇಲ್ಲಿ ಮಾತೆ ಮರಿಯಮ್ಮನವರನ್ನ ನೋಡಿ ಸಂತ ದೇವದೂತನಾದ ಗ್ಯಾಬ್ರಿಯಲ್ ದೇವದೂತನು ದೈವಾನುಗ್ರಹ ಭರಿತಳೆ, ದೇವರು ನಿನ್ನೊಡನೆ ಇದ್ದಾರೆ, ನಿನಗೆ ಶುಭವಾಗಲಿ. ಇವತ್ತು ದೇವರ ಅನುಗ್ರಹ, ದೇವರ ಕೃಪೆಯಿಂದ ತುಂಬಿದವರು ಕೃಪಾ ಪೂರ್ಣೆಯೇ ಎಂದು ಸಹ ನಾವು ಹೇಳ್ತೇವೆ. ಕಾರಣ, ದೇವರ ಕೃಪೆಯಿಂದ ತುಂಬಿದಂತ ಸ್ತ್ರೀ ಮಾತೆ ಮರಿಯಮ್ಮನವರಾಗಿದ್ದಾರೆ. ಯಾತಕ್ಕಾಗಿ ಮಾತೆ ಮರಿಯಮ್ಮನವರನ್ನ ಮಾತ್ರ ಇಷ್ಟು ಧನ್ಯಳು, ನೀನು ಭಾಗ್ಯವತಿ, ಯುಗ ಯುಗಾಂತರಕ್ಕೂ ನಿನ್ನನ್ನು ಹೊಗಳುವುದು ಎಂದು ಪವಿತ್ರ ಗ್ರಂಥದಲ್ಲಿ ಉಲ್ಲೇಖವಾಗಿದೆ ಎಂದರೆ, ಮಾತೆ ಮರಿಯಮ್ಮನವರು ಆದಿಕಾಂಡದಲ್ಲೇ ಆಕೆಯ ಒಂದು ಜನನದ ಉದ್ದೇಶ, ಇಂಥ ಒಬ್ಬ ವ್ಯಕ್ತಿಯನ್ನು ನಾನು ಸೃಷ್ಟಿ ಮಾಡಿ ಆಕೆಯ ಮೂಲಕ ಈ ಕಾರ್ಯವನ್ನ ನಡೆಸುತ್ತೇನೆಂದು ದೇವರ ಚಿತ್ತಕ್ಕೆ ಅನುಗುಣವಾಗಿ ರೂಪುಗೊಂಡಂತ ಮಹಿಳೆಯಾಗಿದ್ದಾರೆ. ಸಾವಿರಾರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಮಹಿಳೆಯರಿದ್ದರೂ ಸಹ ಅವರೆಲ್ಲರಿಗಿಂತ ಮಿಗಿಲಾಗಿ ವಿಶೇಷವಾದ ಕೃಪೆಯನ್ನ ಹೊಂದಿದವರು ಕೃಪಾಪೂರ್ಣರಾದ ಮಾತೆ ಮರಿಯಮ್ಮನವರಾಗಿದ್ದಾರೆ. ಅದಕ್ಕಾಗಿ ಈ ವಾಕ್ಯ ಹೇಳುವಾಗ್ಲೇ ನನಗೆ ಬಹಳ ಸಂತೋಷ ಆಗುತ್ತೆ. ಕಾರಣ, ಎಸ್ತೇರ್ ರಾಣಿಯ ಗ್ರಂಥದಲ್ಲಿ ನಾವು ನೋಡ್ತೇವೆ, ಅರಸ, ಆ ಒಂದು ದೇಶದ ರಾಜ ತನ್ನ ಮಡದಿ ರಾಜನ ಆಜ್ಞೆಗೆ ಅವಿಧೇಯಳಾದಾಗ ಬೇರೊಬ್ಬ ಸ್ತ್ರೀಯನ್ನ ಪಟ್ಟದ ರಾಣಿಯಾಗಿ ಆಯ್ಕೆ ಮಾಡಬೇಕೆಂದು ಆಲೋಚನೆ ಮಾಡಿ ಊರಿನ ಅಕ್ಕಪಕ್ಕದ ಎಲ್ಲಾ ರಾಜ್ಯಗಳಿಗೆ ಕರೆಯೋಲೆಯನ್ನ ಕರೆಸ್ತಾನೆ. ಈ ರೀತಿ ಇಂಥ ದಿನ ಅರಸನಿಗೆ ಸ್ವಯಂವರ. ಸ್ವಯಂವರ ಅಂದರೆ ಅರಸನು ತನಗೆ ಬೇಕಾದಂತ ಸ್ತ್ರೀಯನ್ನ ಆಯ್ಕೆ ಮಾಡಿಕೊಳ್ಳುವ, ವರಿಸಿಕೊಳ್ಳುವ, ಮದುವೆ ಮಾಡಿಕೊಳ್ಳುವ ಸಂಭ್ರಮ. ನೀವೆಲ್ಲರೂ ಅದರಲ್ಲಿ ಅರ್ಹತೆ ಉಳ್ಳವರೆಲ್ಲರೂ ಭಾಗವಹಿಸಬಹುದು ಎಂಬುದಾಗಿ. ಸೊ ಅಂತ ಒಂದು ಸಮಾರಂಭಕ್ಕೆ ಸಾವಿರಾರು ಜನ ಬುದ್ಧಿವಂತರು, ಶ್ರೀಮಂತರು, ಸೌಂದರ್ಯವತಿ ಉಳ್ಳವರು, ಎಷ್ಟೋ ಹೆಣ್ಣು ಮಕ್ಕಳು ಭಾಗವಹಿಸಿದರು. ಆ ಸಾವಿರಾರು ಹೆಣ್ಣು ಮಕ್ಕಳಲ್ಲಿ ಅರಸನ ಕೃಪೆಗೆ ಪಾತ್ರಳಾದವಳು, ಅರಸನ ಕಣ್ಣಿಗೆ ಸುಂದರವಾಗಿ ಕಂಡು ಬಂದದ್ದು, ಅರಸನು ಮನಸೋಲುವಂತ ಪ್ರೀತಿ ಅಂಕುರಿಸಿದ್ದು, ತಂದೆ ತಾಯಿಯನ್ನ ಕಳೆದುಕೊಂಡು ತಬ್ಬಲಿಯಾಗಿ ಬೆಳೆದಂತ ಎಸ್ತರ್ ಆಕೆಯ ಕುರಿತು.
ಆಕೆಗೆ ಯಾವ ಅರ್ಹತೆ ಇತ್ತೋ ಅರ್ಹತೆ ಇಲ್ಲವೋ, ಆದರೆ ಆಕೆ ಅರಸನ ದಯೆಗೆ ಪಾತ್ರಳಾದಳು, ಅರಸನ ಕೃಪೆಗೆ ಪಾತ್ರಳಾದಳು. ಕೃಪೆ, ಗ್ರೇಸ್ ಅಂದರೆ ಏನು? ನಮ್ಮ ಯಾವುದೇ ಶಕ್ತಿ ಸಾಮರ್ಥ್ಯ, ಸ್ವಂತ ಸತ್ಕಾರ್ಯ ಇಲ್ಲದೆ ಉಚಿತವಾಗಿ ದೊರಕುವಂಥದ್ದು. That is a free gift ಅಂತ ಹೇಳ್ಬೋದು, ಉಚಿತವಾಗಿ ದೊರಕುವಂಥದ್ದು. ಸೊ ಆ ಅರಸನ ಕೃಪೆಗೆ, ದಯೆಗೆ ಪಾತ್ರಳಾಗಿ ಒಂದು ಸಾಮಾನ್ಯ ಸ್ತ್ರೀಯಾಗಿದ್ದ ಎಸ್ತೇರಳು ಪಟ್ಟದ ರಾಣಿಯಾಗಿ ಎಸ್ತೇರ್ ರಾಣಿ ಎಂದು ತನ್ನ ಹೆಸರನ್ನ ಪಡೆದುಕೊಂಡು ಮಹಿಮೆಯಾಗಿ ಮಾರ್ಪಾಡಾದಳು. ಅದೇ ರೀತಿ ಮಾತೆ ಮರಿಯಮ್ಮನವರು ಪವಿತ್ರಾತ್ಮನಿಂದ ಅಲಂಕೃತಳಾದ ಕನ್ಯಾ ಮರಿಯಮ್ಮನವರು ಅಂತ ಹೇಳುತ್ತೇವೆ. ಆಕೆ ತನ್ನ ಕನ್ಯತ್ವವನ್ನು, ತನ್ನ ಶರೀರವನ್ನು ದೇವರ ಶಕ್ತಿಯಾದ ಪವಿತ್ರಾತ್ಮರಿಗೆ ಒಪ್ಪಿಸಿಕೊಟ್ಟರು. ವಾಕ್ಯವಾದ ಯೇಸು ತನ್ನ ಗರ್ಭದಲ್ಲಿ ಜನಿಸಲು ಒಪ್ಪಿಸಿಕೊಟ್ಟರು. ದೇವರೇ ಆಕೆಯೊಡನೆ ಬಂದು ವಾಸ ಮಾಡುವಂತ ಕೃಪೆ ಅವಳಿಗೆ ಲಭಿಸಿತು. ದೈವಾನುಗ್ರಹ ಭರಿತಳೆ ನೀನು ಧನ್ಯಳು. ಇದರಿಂದ ನಮಗೆ ತಿಳಿಯುವುದೇನಿದೆ? ಆಹ್ವಾನಿತರು ಅನೇಕರಾದರು, ಆಯ್ಕೆ ದೇವರ ಚಿತ್ತಕ್ಕೆ ಸಂಬಂಧಪಟ್ಟದ್ದು. ಆಹ್ವಾನಕ್ಕೆ ಮಣಿದು ನಾವೆಲ್ಲರೂ ಹೋಗಬೇಕು. ಆರಿಸಿಕೊಳ್ಳುವಾತನು ಆತನಲ್ಲವೇ? ಸೊ ಈ ದೇವರ ಆಯ್ಕೆಯಲ್ಲಿ ಮೋಸವಿದೆಯೇ? ಖಂಡಿತವಾಗಿಯೂ ಇಲ್ಲ. ದೇವರು ತನಗಿಷ್ಟ ಬಂದವರನ್ನು ಆರಿಸಿಕೊಳ್ಳುವ ಹಕ್ಕು ಮತ್ತು ಸ್ವಾತಂತ್ರ್ಯ ಆತನಿಗೆ ಇದೆ. ಮಣ್ಣು ಮಡಕೆ ತಾನು ಸೃಷ್ಟಿ ಮಾಡಿದ ಕುಂಬಾರನನ್ನು ನೋಡಿ ನನ್ನನ್ನು ಹೀಗೇಕೆ ಮಾಡಿದೆ ಎಂದು ಕೇಳುವ ಅಧಿಕಾರ ಅದಕ್ಕುಂಟೇ? ಎಂದಿಗೂ ಇಲ್ಲ. ಬದಲಿಗೆ ಆ ದೇವರ ಕೃಪೆಗೆ ನಾವು ಪಾತ್ರರಾಗುವಂತೆ ಮಾತೆ ಮರಿಯಮ್ಮನವರು ಹೇಗೆ ದೇವರ ಕೃಪೆಗೆ ಪಾತ್ರಳಾದ ಸ್ತ್ರೀಯಾಗಿ ಮಾರ್ಪಟ್ಟರೋ ಆ ಕೃಪೆಗೆ ಪಾತ್ರರಾಗುವಂತೆ ಆ ಪವಿತ್ರಾತ್ಮರ ಕೃಪೆಗಾಗಿ ನಾವು ಪ್ರಾರ್ಥಿಸೋಣ. ಈ ಮಹಿಳೆಯ ಸಂತತಿ ನಿನ್ನ ತಲೆಯನ್ನ ಜಜ್ಜುವುದು ಎಂದು ಆದಿಕಾಂಡ 3:15 ರೂಪುಗೊಂಡಂತ ಅದ್ಭುತಕರವಾದ ಯೋಜನೆ ಮಾತೆ ಮರಿಯಮ್ಮನವರದು. ಇಂದು ನಾವು ಸಹ ನಿನ್ನ ಕುರಿತು ನನ್ನ ಕುರಿತು ದೇವರಿಗೆ ಒಂದು ದಿವ್ಯ ಯೋಜನೆ ಇದೆ. ಈ ಜಗತ್ತು ಸೃಷ್ಟಿಯಾಗುವ ಮೊದಲೇ ನಮ್ಮ ಕುರಿತು ಒಂದು ಸ್ಥಿರ ಸಂಕಲ್ಪ, ಸ್ಥಿರ ಚಿತ್ತವನ್ನ ಇಟ್ಟುಕೊಂಡು ನಮ್ಮನ್ನ ಸೃಷ್ಟಿ ಮಾಡಿ ಲೋಕಕ್ಕೆ ಕಳುಹಿಸಿದ್ದಾರೆ. ಯಾರನ್ನು ಯಾವುದನ್ನು ವ್ಯರ್ಥವಾಗಿ ಲೋಕಕ್ಕೆ ಕಳುಹಿಸಲಿಲ್ಲ. ದೇವರ ಚಿತ್ತ, ದೈವ ಯೋಜನೆ ನಮ್ಮಲ್ಲಿ ನೆರವೇರಲಿ ಎಂದು ಒಪ್ಪಿಸಿಕೊಟ್ಟಾಗ ನಾವು ಮಹಿಮಾನ್ವಿತ ಪಾತ್ರೆಗಳಾಗಿ, ಮಣ್ಣಿನ ಮಡಕೆಗಳಾದ ನಾವು ಮಹಿಮೆ ತುಂಬಿದ ಪಾತ್ರೆಗಳಾಗಿ ಮಾರ್ಪಾಡಾಗುತ್ತೇವೆ. ಮಹಿಮಾಭರಿತ ಮಾತೆ ಎಂದು ಮಾತೆ ಮರಿಯಮ್ಮನವರಿಗೆ ಹೇಳುತ್ತೇವೆ. ಆದ ಕಾರಣ ಈ ಸಮಯದಲ್ಲಿ ಒಂದು ಕ್ಷಣ ಕಾಲ ಕಣ್ಗಳನ್ನ ಮುಚ್ಚೋಣ.
ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ, ದೈವಾನುಗ್ರಹ ಭರಿತಳೆ ನೀನು ಧನ್ಯಳು, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ ಎಂದು ಪವಿತ್ರಾತ್ಮರ ಶಕ್ತಿಯಿಂದ ಅಲಂಕೃತಳಾದ ಮಾತೆ ಮರಿಯಮ್ಮನವರು ದೇವರ ವಾಕ್ಯವನ್ನು ತನ್ನ ಗರ್ಭದಲ್ಲಿ ಧರಿಸಿಕೊಂಡು ಸ್ತ್ರೀಯರಲ್ಲೆಲ್ಲ ಧನ್ಯಳು ಎಂದು ಎಣಿಕೆ ಮಾಡಲ್ಪಟ್ಟ ಮಾತೆ ಮರಿಯಮ್ಮನವರು ಅವರ ಒಂದು ಕೃಪಾವರಗಳು ನಮಗೂ ಸಹ ಲಭಿಸುವಂತೆ ಮಾತೆ ಮರಿಯಮ್ಮನವರಲ್ಲಿ ಕಾರ್ಯ ಮಾಡಿದ ಪರಿಶುದ್ಧಾತ್ಮರು ಸಾಮಾನ್ಯ ಸ್ತ್ರೀಯಾಗಿದ್ದ ಒಬ್ಬ ಮಹಿಳೆಯನ್ನು ಅಸಾಧಾರಣ ಮಹಿಳೆಯನ್ನಾಗಿ, ಸ್ವರ್ಗದ ರಾಣಿಯನ್ನಾಗಿ, ಪಟ್ಟದ ರಾಣಿಯನ್ನಾಗಿ ಮಾರ್ಪಡಿಸಿದ ಶಕ್ತಿ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಇಂದು ಸಾಧಾರಣ ವ್ಯಕ್ತಿಗಳಾಗಿರುವ ನಾವು ಆ ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟಾಗ ಅಸಾಧಾರಣ ವ್ಯಕ್ತಿಗಳಾಗಿ, ಮಣ್ಣಿನ ಮಡಕೆಗಳಾಗಿರುವ ನಾವು ದೇವರ ಕೈಯಲ್ಲಿ ಮಹಿಮಾನ್ವಿತ ಪಾತ್ರಗಳಾಗಿ ಉಪಯೋಗಿಸಲ್ಪಡುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.